ನನ್ನ ಗಂಡ ಇನ್ನೊಂದು ಮದುವೆ ಆಗಿದ್ದಾನೆ ಅಂತ ನನಗೆ ಗೊತ್ತಾಗಿದೆ. ಒಂದು ಎರಡು ತಿಂಗಳ ನಂತರ ಗೊದ ಇನ್ನೊಂದು ಮದುವೆ ಆಗಿ ಡಿವೋರ್ಸ್ ಆಗಿ ಈಗ ಅವಳು ಪ್ರೆಗ್ನೆಂಟು ಅಂತ ಗೊತ್ತಾಗಿದೆ. ಸ್ಟೇಷನಿಂದ ಕಾಲ್ ಬಂದಿದ್ದು, ನಿಮ್ಮ ಗಂಡ ಮದುವೆ ಆಗಿ ಡಿವೋರ್ಸ್ ಆಗಿ ನಂತರ ನಿನ್ನ ಮದುವೆ ಆಗಿದ್ದಾನೆ, ಈಗ ಅವಳು ಇನ್ನೊಂದು ಹುಡುಗಿ ಪ್ರೆಗ್ನೆಂಟು, ರೇಪ್ ಕೇಸ್ ಆಗುತ್ತೆ ಅಮ್ಮ ಅಂತ ಅಂತ ಫೋನ್ ಮಾಡಿದ್ರು ಸರ್.
ಹ್ಞೂ
ಈಗ ಅವಳು ಹೇಳ್ತಿದ್ದಾಳೆ ಇದು ನನ್ನ ನನ್ನ ಗಂಡನ ಮನೆ, ನನ್ನ ನಂದು ಅಂತ ಹೋಗಲ್ಲ ಅಂತ ಹೇಳ್ತಿದ್ದಾಳೆ. ಬಟ್ ಅವಳಿಗೂ ಇನ್ನೊಂದು ಮದುವೆ ಆಗಿದೆ ಸರ್.
ಹ್ಞೂ
ಕೇರಳ ಅನ್ನೋ ಹುಡುಗನ ಜೊತೆ, ಪ್ರಸೂನ್ ಅನ್ನೋನ್ ಜೊತೆ ಮದುವೆ ಆಗಿದೆ.
ಹ್ಞೂ
ಕೌನ್ಸಿಲಿಂಗಲ್ಲಿ ಇವ್ನು ನನ್ನ ಗಂಡ ಹೇಳ್ಕೊಟ್ಟ, ನೀನು ಮಗು ಕೊಟ್ಟೋಗ್ತೀನಿ ಅಂತ ಒಂದು ಲೆಟರ್ ಬರ್ಕೊಡು, ಅವಳು ವಾಪಸ್ ಮನೆಗೆ ಬರಲ್ಲ, ಮಗು ಇದ್ದರೆ ವಾಪಸ್ ಬರಲ್ಲ, ಮಗು ಇಲ್ಲ ಅಂದರೆ ಬರ್ತಾಳೆ, ನೀನು ಈ ಥರ ಬರ್ಕೊಡು ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವಳು ಮನೆಗೆ ಬಂದು ಸರ್.
ಹ್ಞೂ
ಡಿವೋರ್ಸ್ ಕೊಡ್ತೀನಿ ಅಂತಲೂ ಹೇಳ್ತಿಲ್ಲ ಸರ್ ಅವನು.
ಹ್ಞೂ
ಸಾಯೋರ್ಗು ಅಳಿಸ್ತೀನಿ ಹೋಗು ಅಂತಾನೆ ಸರ್.
ಹ್ಞೂ ಹ್ಞೂ
ಡಿವೋರ್ಸ್ ಕೊಡ್ತೀನಿ ಅಂತಲೂ ಹೇಳ್ತಿಲ್ಲ, ಇಲ್ಲ ಬದುಕು ಅಂತಲೂ ಹೇಳ್ತಿಲ್ಲ ಅವನು.
ಹ್ಞೂ.
ಇಲ್ಲ ನಾನು ಸಾಯ್ಬೇಕಷ್ಟೇ ಸರ್, ರೂಪಿಸ್ಬೇಕು ಸರ್. ನನ್ನ ಮಗು ಭವಿಷ್ಯಕ್ಕೆ ಏನೂ ಆಗಬಾರ್ದು ಸರ್. ನಾನು ಈಗ ಕಷ್ಟ ಅನುಭವಿಸ್ತಿರೋದು ನನ್ನ ಮಗು ಅನುಭವಿಸ್ಬಾರ್ದು ಸರ್. ಇದಕ್ಕೆ ಮೂರ್ನಾಲ್ಕು ಸಲ ಸರ್ ಅವನು ನಂಬಿ ನಂಬಿ ನಾನು ಪೊಲೀಸ್ ಸ್ಟೇಷನಿಂದ ಕರ್ಕೊಬಂದಿರೋದು. ಮೂರ್ನಾಲ್ಕು ಸಲನೂ ಅವಳು ವಾಪಸ್ ಹೋಗಿದ್ದಾಳೆ. ನಾನು ಗಂಡನ ಹತ್ರಕ್ಕೆ ಹೋಗ್ತೀನಿ, ಅನಾಥಾಶ್ರಮಕ್ಕೆ ಹೋಗ್ತೀನಿ, ನಮ್ಮ ಅಪ್ಪ ಅಮ್ಮ ಮನೆಗೆ ಹೋಗ್ತೀನಿ ಅಂತ ಮೂರು ಸಲನೂ ಹೋಗಿದ್ದಾಳೆ. ನನ್ನ ಹೆಸರು ಶೋಭಾ, ನಾನು ನಮ್ಮೂರು ಹಾಸನ ಹತ್ರ ಚಂದ್ರಾಯಪಟ್ಟಣ. ನನ್ನ ಗಂಡನ ಹೆಸರು ಶಿವಕುಮಾರು, ಮೈಸೂರು, ಮಹದೇವಪುರ, ಜೆ ಪಿ ನಗರ. ಇಲ್ಲಿ ನನ್ನ ಗಂಡ ಮದುವೆ ಆಗೋಕ್ಕಿಂತ ಮುಂಚೆ ಬಂದು ನಮ್ಮ ಅತ್ತೆಯವರು, ನನ್ನ ಗಂಡನ ಅಮ್ಮನವರು ಬಂದು ಎಲ್ಲ ವಿಚಾರಿಸಿ ಕೇಳಿದರು. ಇಲ್ಲೇನೂ ಇದಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅಪ್ಪ ಮದುವೆ ಮಾಡಿಕೊಟ್ರು. ಅರೇಂಜ್ ಮ್ಯಾರೇಜು, ಒಂದು ಏಳೆಂಟು ಲಕ್ಷ ಆರು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿಕೊಟ್ಟಿದ್ದಾರೆ ಚೌಟ್ರಿಲಿ. ಈಗ ನನ್ನ ಗಂಡ ಇನ್ನೊಂದು ಮದುವೆ ಆಗಿದ್ದಾನೆ ಅಂತ ನನಗೆ ಗೊತ್ತಾಗಿದೆ. ಒಂದು ಎರಡು ತಿಂಗಳ ನಂತರ ಗೊದ ಇನ್ನೊಂದು ಮದುವೆ ಆಗಿ ಡಿವೋರ್ಸ್ ಆಗಿ ಈಗ ಅವಳು ಪ್ರೆಗ್ನೆಂಟು ಅಂತ ಗೊತ್ತಾಗಿದೆ. ಈಗ ಅವಳು ಒಂದು ಹೆಣ್ಣು ಹೆಣ್ಣು ಮಗುವಿನ ತಾಯಿ. ನನಗೂ ಮದುವೆ ಆಗಿ ಪಾಪು ಆಗಿದೆ. ನಾನು ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋದರೂ ನನಗೆಲ್ಲೂ ನ್ಯಾಯ ಸಿಗ್ತಿಲ್ಲ. ನಾನು ಅದಕ್ಕೆ ನ್ಯೂಸ್ ಚಾನಲ್ಗೆ ಬಂದಿದ್ದೀನಿ.
ಅಲ್ಲ ಮೇಡಮ್, ಇವಾಗ ನೀವು ಮದುವೆ ಆದಂಥದ್ದು ಯಾವಾಗ? ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಇಪ್ಪತ್ತೊಂದು ಸರ್, ಎರಡು ಸಾವಿರದ ಇಪ್ಪತ್ತೊಂದು.
ಹಾಂ, ಆವಾಗ ನಿಮಗೆ ಗೊತ್ತಾಗ್ಲಿಲ್ವಾ ಮೇಡಮ್? ಅಂದರೆ ಅವನಿಗೆ ಅವ್ರಿಗೆ ಮದುವೆ ಆಗಿದೆ ಇನ್ನೊಂದು ಅಂತ ಗೊತ್ತಾಗ್ಲಿಲ್ವಾ?
ಇಲ್ಲ ಸರ್, ಇನ್ನೊಂದು ಮದುವೆ ಆಗಿದೆ ಅಂತ ಗೊತ್ತಿರಲಿಲ್ಲ ಸರ್.
ಹ್ಞೂ
ಗೊತ್ತಿಲ್ಲದಲೇ ಆಗಿರೋದು ಸರ್ ಇದು.
ಹ್ಞೂ
ಆಗಿ ಸ್ಟೇಷನಿಂದ ಕಾಲ್ ಬಂದಿದ್ದು, ನಿಮ್ಮ ಗಂಡ ಮದುವೆ ಆಗಿ ಡಿವೋರ್ಸ್ ಆಗಿ ನಂತರ ನಿನ್ನ ಮದುವೆ ಆಗಿದ್ದಾನೆ, ಈಗ ಅವಳು ಇನ್ನೊಂದು ಹುಡುಗಿ ಪ್ರೆಗ್ನೆಂಟು, ರೇಪ್ ಕೇಸ್ ಆಗುತ್ತೆ ಅಮ್ಮ ಅಂತ ಅಂತ ಫೋನ್ ಮಾಡಿದ್ರು ಸರ್.
ಹ್ಞೂ ಹ್ಞೂ
ಅದ್ರ ರೆಕಾರ್ಡೆಲ್ಲ ಇದೆ, ಪೊಲೀಸ್ ಅವ್ರು ಫೋನ್ ಮಾಡಿದ ರೆಕಾರ್ಡೆಲ್ಲ ಇದೆ.
ಹ್ಞೂ
ಅದಕ್ಕೋಸ್ಕರ ಇವನಿಗೆ ಮತ್ತೆ ರಿಜಿಸ್ಟ್ರ್ ಮಾಡಿದ್ರು ಅವಳ ಜೊತೆ. ಈಗ ನನ್ನ ಜೊತೆನೂ ರಿಜಿಸ್ಟ್ರ್ ಆಗಿದೆ, ಅವಳ ಜೊತೆನೂ ರಿಜಿಸ್ಟ್ರ್ ಆಗಿದೆ.
ಓಕೆ.
ಕಾನೂನು ಪ್ರಕಾರವಾಗಿ ಯಾರು ಲೀಗಲ್ ಯಾರು ಇಲ್ಲೀಗಲ್ ಅಂತ ಗೊತ್ತಾಗುತ್ತೆ ಸರ್.
ಈಗ ಅವಳು ಹೇಳ್ತಿದ್ದಾಳೆ, ಇದು ನನ್ನ ನನ್ನ ಗಂಡನ ಮನೆ, ನನ್ನ ನಂದು ಅಂತ ಹೋಗಲ್ಲ ಅಂತ ಹೇಳ್ತಿದ್ದಾಳೆ. ಬಟ್ ಅವಳಿಗೂ ಇನ್ನೊಂದು ಮದುವೆ ಆಗಿದೆ ಸರ್.
ಹ್ಞೂ
ಕೇರಳ ಅನ್ನೋ ಹುಡುಗನ ಜೊತೆ, ಪ್ರಸೂನ್ ಅನ್ನೋನ್ ಜೊತೆ ಮದುವೆ ಆಗಿದೆ ಸರ್.
ಹ್ಞೂ ಹ್ಞೂ
ಈಗ ಅವನನ್ನು ಬಿಟ್ಟು ವಾಪಸ್ ಇಲ್ಲಿಗೆ ಬಂದಿದ್ದಾಳೆ ಸರ್.
ಇವಾಗ ನಿಮ್ಮ ಗಂಡ ಇರೋಂಥ ಮನೆಗೆ ಬಂದಿದ್ದಾರೆ.
ಹೌದು ಸರ್.
ಎಷ್ಟು ತಿಂಗಳಿಂದ ಇದ್ದಾರೆ ಇಲ್ಲಿ?
ಮೂರು ತಿಂಗಳಿಂದ ಇದ್ದಾಳೆ.
ಹ್ಞೂ ನೀವೇನಾದರೂ ಹೇಳಿದ್ರ ಮೇಡಮ್ ಈ ಥರ ಇರಬಾರ್ದು ಏನಾದ್ರು ಹೇಳಿದ್ರ ನೀವು?
ಈ ಬೇಡ ಅಂತಲೇ ಹೇಳಿದ್ದೀನಿ ಸರ್ ನಾನು, ಬೇಡ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಅವಳು ನಂದು ನನ್ನ ಗಂಡನ ಮನೆ ಅಂತ ಹೇಳ್ತಿದ್ದಾಳೆ ಸರ್.
ನಿಮ್ಮ ಗಂಡಂಗೆ ಹೇಳ್ದಾಗ ಏನಂದ್ರು ಮೇಡಮ್?
ನನ್ನ ಗಂಡಂಗೆ ಹೇಳ್ದಾಗ ನನ್ನ ಜೊತೆ ಯಾರು ಚೆನ್ನಾಗಿರ್ತೀರಾ ಇರಿ, ಇಲ್ಲಾಂದರೆ ಡಿವೋರ್ಸ್ ತೊಗೊಂಡು ಹೋಗಿ ಅಂತ ಹೇಳ್ತಿದ್ದಾನೆ.
ಹ್ಞೂ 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 ಫಸ್ಟು ನೀವು ಅವ್ರನ್ನ ನಾನೇ ಫಸ್ಟ್ ಆಯ್ತಾ ಇರೋದು ಮದುವೆ ಅಂತ ಆಗಿದ್ರಿ, ಮತ್ತೆ ಆಗಿತ್ತು ಹಿಂದೆ ಎಲ್ಲ ನಿಮ್ಗೆ ಏನು ಇನ್ಫಾರ್ಮೇಷನ್ ಇರಲಿಲ್ಲ.
ಹೌದು ಸರ್. ನಾ ಏನೂ ಗೊತ್ತಿರಲಿಲ್ಲ ಸರ್ ನಮಗೆ.
ಹ್ಞೂ
ಮೋಸ ಮಾಡಿ ಮದುವೆ ಆಗಿದ್ದಾರೆ ಸರ್.
ಈಗ ಕಂಪ್ಲೀಟಾಗಿ ನಿಮ್ಗೆ ಮೋಸ ಆಗಿದೆಯಾ ಮೇಡಮ್?
ಹಾಂ ಹೌದು ಸರ್, ಮೋಸ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರ ಅಮ್ಮನೂ ನಮ್ಮ ಜೊತೆ ಇಲ್ಲ ಸರ್. ನಮ್ಮ ಜೊತೆ ಅವಳು ಬಂದು ಬಂದ್ಲಲ್ಲ ಸರ್, ಅವಳು ಕ್ಯಾಸ್ಟ್ ಅಲ್ವಾ, ಬಂದ ಮೇಲೆ ಅವಳು ನಮ್ಮ ನಮ್ಮ ಅತ್ತೆನೂ ಹೋಗ್ಬಿಟ್ರು ಸರ್, ದೂರ ಹೋಗಿದ್ದಾರೆ ನಮ್ಮ ಜೊತೆ ಇಲ್ದಂಗೆ.
ಹ್ಞೂ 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 ಈಗ ನೀವು ಮತ್ತು ನಿಮ್ಮ ಗಂಡ ಮತ್ತು ಇನ್ನೊಬ್ಬರು ಮೂರು ಜನ ಇಲ್ಲೇ ಇದ್ದೀರಾ, ಈ ಮನೇಲಿ ವಾಸ ಮಾಡ್ತಾ ಇದ್ದೀರಾ.
ಹಾಂ ಹೌದು ಸರ್, ಹೌದು ಸರ್.
ನಿಮಗೆ ಅವ್ರ ಜೊತೆ ಇರೋದು ಇಷ್ಟ ಇಲ್ವಾ ಮೇಡಮ್?
ಇಲ್ಲ ಸರ್, ಇಷ್ಟ ಇಲ್ಲ.
ಹ್ಞೂ ಒಟ್ಟಲ್ಲಿ ನಿಮಗೆ ಡಿವೋರ್ಸ್ ಕೊಡ್ತೀನಿ ಅಂತ ನಿಮ್ಮ ಗಂಡ ಹೇಳ್ತಾರೆ.
ಡಿವೋರ್ಸ್ ಕೊಡ್ತೀನಿ ಅಂತಲೂ ಹೇಳ್ತಿಲ್ಲ ಸರ್ ಅವನು.
ಹ್ಞೂ
ಸಾಯೋವರೆಗೂ ಅಳಿಸ್ತೀನಿ ಹೋಗು ಅಂತಾನೆ ಸರ್. ಡಿವೋರ್ಸ್ ಕೊಡ್ತೀನಿ ಅಂತಲೂ ಹೇಳ್ತಿಲ್ಲ, ಇಲ್ಲ ಬದುಕು ಅಂತಲೂ ಹೇಳ್ತಿಲ್ಲ ಅವನು.
ಹ್ಞೂ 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 ಹ್ಞೂ
ಇಲ್ಲ ನಾನು ಸಾಯಬೇಕಷ್ಟೇ ಸರ್.
ಏನು ಮಾಡ್ತಾಯಿದ್ದಾರೆ ಇವಾಗ? ನಿಮ್ಮ ಗಂಡ ಏನು ಮಾಡ್ತಾಯಿದ್ದಾರೆ?
ಆಟೋ ಓಡಿಸ್ತಿದ್ದಾರೆ ಸರ್.
ಇಲ್ಲಿ
ಅದೇ ಸರ್, ಅವಳ ಮೇಲೆ ಕೋಪ ಇದ್ದಾಗ ನನ್ನ ಮೇಲೆ ಹೊಡಿತಾನೆ, ನನ್ನ ಮೇಲೆ ಕೋಪ ಇದ್ದಾಗ ಅವಳಿಗೆ ಹೊಡಿತಾನೆ ಸರ್.
ಹ್ಞೂ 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 ಈಗ ಏನಾಗಬೇಕು ಅಂತ ಮೇಡಮ್ ನೀವು?
ಸರ್ ನನಗೆ ನ್ಯಾಯ ಸಿಗಬೇಕು ಸರ್.
ಹ್ಞೂ ಯಾವ ಥರ ನ್ಯಾಯ ಅಂದರೆ?
ಅವಳು ಈ ಮನೇಲಿ ಇರಬಾರ್ದು ಸರ್, ನಾನು ಇರೋ ಜಾಗದಲ್ಲಿ ಇರಬಾರ್ದು ಸರ್.
ಹ್ಞೂ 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 ಹ್ಞೂ
ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರು.
ಎಲ್ಲ ಕೊಟ್ಟ ಕೊಟ್ಟಾಗಿದೆ ಸರ್.
ಅಲ್ಲಿ ಪೊಲೀಸವ್ರು ಏನೂ ಮಾತಾಡಲಿಲ್ವಾ?
ಅದೇ ಸರ್, ಅವರು ಇಬ್ಬರನ್ನೂ ನೋಡ್ಕೊತೀನಿ ಅಂತಿದ್ದಾನಲ್ಲ, ಹೋಗಿ ಇಬ್ಬರು ಜೊತೆಲೇ ಇರಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ ಸರ್.
ಹ್ಞೂ ನೀವು ಒಟ್ಟಲ್ಲಿ ನೀವು ಡಿವೋರ್ಸ್ ತಗೊಳಕ್ಕೆ ನಿಮಗೆ ಒಪ್ಪಿಗೆ ಇದೆಯಾ ಮೇಡಮ್? ಅಂದರೆ ಅವ್ರ ಜೊತೆ ನಾವು ಇರೋಕ್ಕಾಗಲ್ಲ ಅಂತ ನೀವೇನೋ ಡಿವೋರ್ಸ್ ತಗೊಳಕ್ಕೆ ಏನಾದ್ರು ಒಪ್ಪಿಗೆ ಇದೆಯಾ?
ಕೊಟ್ಟರೆ ಹೋಗ್ತೀನಿ ಸರ್. ಡಿವೋರ್ಸ್ ಕೊಟ್ಟರೆ ನಾನು ನಿಜವಾಗ್ಲೂ ತಗೊಂಡು ಹೋಗ್ತೀನಿ ಸರ್.
ಹ್ಞೂ ಹ್ಞೂ
ನನ್ನ ಮಗು ಭವಿಷ್ಯಕ್ಕೋಸ್ಕರ ನಾನು ಸುಮ್ಮನೆ ಇದ್ದೀನಿ.
ಹ್ಞೂ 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 ಈಗೇನಾದ್ರು ಆಸ್ತಿಲಿ ಏನಾದ್ರೂ ಗಲಾಟೆ ಗಿಲಾಟೆ ಏನಾದ್ರು ಆಗಿತ್ತಾ ಏನು ಅಂತ?
ಆಸ್ತಿಲಿ ಏನೂ ಗಲಾಟೆ ಇಲ್ಲ ಸರ್. ಎಲ್ಲ ಇವನ ಹೆಸ್ರಲ್ಲಿಲ್ಲ, ಎಲ್ಲ ಇವ್ರ ಅಮ್ಮನ ಹೆಸ್ರಲ್ಲಿದೆ.
ಹ್ಞೂ
ಇವ್ರ ಅಮ್ಮನೂ ಈಗ ಬೇಕಾದ್ರೆ ಮಾಡಿಕೊಟ್ರೆ ನನಗೇನೆ ಮಾಡಿಕೊಡೋದು, ಅವನಿಗಂತೂ ಮಾಡಿಕೊಡೋದಿಲ್ಲ, ಇಲ್ಲ ಅವಳಿಗೂ ಮಾಡಿಕೊಡೋದಿಲ್ಲ.
ಹ್ಞೂ
ಯಾಕಂದರೆ ಮಗಳ ಥರ ನೋಡ್ಕೊತೀನಿ ಅಂತ ಕರ್ಕೊಬಂದಿದ್ದಾರೆ, ಎಲ್ಲನೂ ಮಾಡ್ಕೊಡೋದು ನನಗೇನೆ.
ಹ್ಞೂ ಹ್ಞೂ
ಬಟ್ ಇವನ ಹತ್ರ ಒಂದು ರೂಪಾಯಿನೂ ಇಲ್ಲ ಸರ್.
ಹ್ಞೂ
ಆಟೋನೂ ನಾನೇ ತೆಕ್ಕೊಟ್ಟಿರೋದು ಸರ್.
ಹ್ಞೂ ಹ್ಞೂ ಹ್ಞೂ
ಈ ಮ್ಯಾರೇಜ್ ಸರ್ಟಿಫಿಕೇಟ್ ನೀವು ಒಂದು ಅರ್ಜಿ ಹಾಕಿದ್ದೀನಿ, ಎರಡೆರಡು ಮ್ಯಾರೇಜ್ ಆಗಿದೆ ಅಂತ, ಅಲ್ಲಿ ಏನೂ ಮಾತಾಡಲಿಲ್ವಾ?
ಅಲ್ಲೂ ಏನೂ ಮಾತಾಡಿಲ್ಲ ಸರ್. ಅವರು ಮ್ಯಾ ಸ ರಿಜಿಸ್ಟ್ರ್ ಮಾಡ್ಕೊತಿದ್ದಾರೆ ಅನ್ನೋಕ್ಕಿಂತ ಮುಂಚೆನೇ ಹೋಗಿ ಲಾಯರ್ ಕರ್ಕೊಂಡೋಗಿ ಎಲ್ಲ ಕಡೆಯೂ ಕೊಟ್ಟು ಬಂದಿದ್ದೀನಿ ಸರ್. ಅವರು ಏನೂ ಇದು ಮಾಡಿಲ್ಲ ಸರ್. ಎಲ್ಲ ದುಡ್ಡು ಲಂಚ ತಗೊಂಡು ಇದು ಮಾಡಿದ್ರು ಸರ್.
ನೀವು ಯಾವ ಊರವರು ಮೇಡಮ್?
ನಾವು ಹಾಸನ ಹತ್ರ ಚಂದ್ರಾಪಟ್ಟಣ ಸರ್.
ಹ್ಞೂ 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 ಈಗ ಅಲ್ಲೇ ವಾಸ ಇರೋದು ನಿಮ್ಮ ಫ್ಯಾಮಿಲಿ?
ಹಾಂ, ಎಲ್ಲ ಫ್ಯಾಮಿಲಿ. ನನ್ನ ತಂದೆ ಮಾತ್ರ ಅಲ್ಲಿದ್ದಾರೆ ಸರ್.
ಹ್ಞೂ ನಿಮ್ಮ ತಂದೆ ಮತ್ತು ನಿಮ್ಮ ತಮ್ಮ.
ನನ್ನ ತಮ್ಮ ಸರ್. ಅವನು ಒಂದಿನ ನಾನು ಊರಿಗೆ ಹೋಗಿದ್ದಾಗ ಕರ್ಕೊಬಂದ್ಬಿಟ್ಟು ಇಟ್ಕೊಂಡಿದ್ದೆ. ನಾನು ಬರುವಾಗ ಅವಳು ಇದ್ಲು ಸರ್.
ಹ್ಞೂ
ಇಬ್ಬರು ಸೇರಿಕೊಂಡು ಮೆಟ್ರೆಲ್ಲ ಸಿಕ್ಕಿ ಮೆಡಿಕಲ್ ಸರ್ಟಿಫಿಕೇಟ್ ಎಲ್ಲ ಮಾಡಿಸಿದ್ದೀನಿ ಸರ್ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ.
ಹ್ಞೂ
ಇಬ್ಬರು ಸೇರ್ಕೊಂಡು ಹೊಡ್ತಿದ್ರು, ಅದಕ್ಕೋಸ್ಕರ ನಾನು ಮುಚ್ಚುಳಿಕೆ ಬರೆಸಿದ್ದೆ ಸರ್.
ಹ್ಞೂ
ಅದಾದಮೇಲೂ ಇನ್ನೊಂದು ಮುಚ್ಚುಳಿಕೆನೂ ಬರೆಸಿದ್ದೀನಿ ಸರ್. ಅವಳಿಗೂ ಫೋನು ಮೆಸೇಜು ಏನೂ ಮಾಡೋದಿಲ್ಲ, ಅವಳು ತಂಟೆಗೆ ಹೋಗೋದಿಲ್ಲ, ಡಿವೋರ್ಸ್ ಕೊಡ್ತೀನಿ ಅಂತ ಬರ್ಕೊಟ್ಟಿದ್ದ ಸರ್.
ಹ್ಞೂ
ಅದನ್ನು ಬಿಟ್ಟು ಅವನಿಗೆ ಮನೆ ಮನೆ ಮಾಡಿಕೊಟ್ಟಿದ್ದಾಳೆ ಇನ್ನೊಂದು ಕಡೆ ಅವನು.
ಹ್ಞೂ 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 ಹ್ಞೂ
ಎಲ್ಲ ಎಲ್ಲ ಪತ್ರನೂ ಇದೆ ಸರ್ ನನ್ನ ಹತ್ರ.
ಹ್ಞೂ ಹ್ಞೂ ಈಗ ಕೇರಳದಲ್ಲಿ ಒಂದು ಮದುವೆ ಆಗಿತ್ತು ಅಂತ ಹೇಳಿದ್ರೆ ಅವ್ರಿಗೆ, ಅವರೇನು ಫೋನ್ ಮಾಡೋದು ಆ ಥರ ಎಲ್ಲ ಏನು ಮಾಡಲ್ಲ?
ಪೊಲೀಸ್ ಹೌದು ಸರ್. ಅವನು ಫೋನ್ ಮಾಡೋದು ಏನೂ ಮಾಡ್ತಾನೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅವನು ಪ್ರಸೂನ್ ಅಂತ, ಅವ್ನ ನಂಬರ್ ಕೊಡು ನಾನೇ ಮಾತಾಡ್ತೀನಿ ಅಂದರೂ ಕೊಡ್ತಿಲ್ಲ ಸರ್ ಅವನು.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಮೀಟ್ ಮಾಡಿಸು, ಏನಾಯಿತು ಏನು ಅಂತ ಕೇಳೋಣ ಅಂದರೂ ಕೊಡ್ತಿಲ್ಲ ಸರ್.
ಹ್ಞೂ
ಇವಳೇನೋ ಸುಳ್ಳು ಹೇಳ್ತಾಳೆ.
ಇವಳ ಹೆಸರೇನು ಮೇಡಮ್?
ಇವಳ ಹೆಸರು ಲಾವಣ್ಯ ಅಂತ ಸರ್.
ಎಲ್ಲಿ ಏನು ಕೆಲಸ ಮಾಡೋದು?
ಅವರು ರಿಯಲ್ ಇದ್ರ ಕಾಳಿದಾಸ್ ರೋಡಲ್ಲಿ ವೀಸಾ ಮ್ಯಾನೇಜರಾಗಿ ಕೆಲಸ ಮಾಡ್ತಾಳೆ ಸರ್.
ಹ್ಞೂ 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 ಓಕೆ, ತಮ್ಮ ಹೆಸರು?
ದುಡ್ಡಿಗೋಸ್ಕರ ಬಿದ್ದಿದ್ದಾನೆ ಸರ್ ನನ್ನ ಗಂಡ.
ಯಾರಿಗೆ?
ಅವಳು ಅವಳಿಂದೆ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ.
ಹ್ಞೂ ಅವ್ ಅವ್ರಿಗೇನೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಾ?
ಹೌದು, ಅವಳಿಗೇನೆ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ.
ಹಾಂ ಹಾಂ ಹಾಂ
ಯಾವುದೋ ಫೋಟೋ ಹಿಡ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ.
ಹಾಂ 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 ಅವ್ರು ಅದಕ್ಕೋಸ್ಕರ ಈ ಮನೆಗೆ ಬಂದಿರೋದಾ?
ಹೌದು ಸರ್. ಅವಳು ಹೇಳ್ ಹೇಳ್ತಾಳೆ, ಆ ಫೋನ್ ಕೊಡು ನನಗೆ, ಫೋಟೋ ಡಿಲೀಟ್ ಮಾಡ್ತೀನಿ, ಫೋನ್ ಕೊಡು ಫೋಟೋ ಡಿಲೀಟ್ ಮಾಡ್ತೀನಿ ಅಂತ ಅಂತಾಳೆ. ಬಟ್ ಏ ಯಾವ ಫೋಟೋ ಅಂತ ಗೊತ್ತಿಲ್ಲ, ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ.
ನಿಮ್ಮ ಜೊತೆ ಹೇಳ್ಕೊಂಡಿದ್ದೀರಾ ಮೇಡಮ್, ಈ ಥರ ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಏನಾದ್ರು ಹೇಳ್ಕೊಂಡ್ರಲ್ಲ?
ಹಾಂ ಹೌದು, ಹೇಳಿದ್ದಾಳೆ ಸರ್ ಅವಳು, ಬ್ಲಾಕ್ ಮೇಲ್ ಮಾಡ್ತಿದ್ದಾಳೆ ಅಂತ ಹೇಳಿದ್ದಾಳೆ.
ಹ್ಞೂ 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 ಒಟ್ಟಲ್ಲಿ ನೀವು ಮತ್ತು ಅವ್ರು ಆ ಹುಡುಗಿ ಇಬ್ಬರು ಚೆನ್ನಾಗಿದ್ದೀರಾ?
ಇಲ್ಲ ಸರ್, ಚೆನ್ನಾಗಿಲ್ಲ, ಮಾತಾಡೋದಿಲ್ಲ ಸರ್ ನಾವು.
ಹ್ಞೂ ಹ್ಞೂ ಮಾತಾಡಲ್ಲ, ಬಟ್ ಹಂಗೂ ಹೇಳ್ಕೊಂಡವ್ರೆ ನಿಮ್ಮ ಗಂಡ ನನ್ನ ಬ್ಲ್ಯಾಕ್ ಮೇಲ್.
ಮುಂಚೆ ಸರ್ ಮನೆಗೆ ಬರೋಕ್ಕಿಂತ ಮುಂಚೆ ನಾನೇ ಕರ್ಕೊಬಂದಿದ್ದೆ ಅವಳನ್ನು.
ಹ್ಞೂ
ಫೋನ್ ಮಾಡಿದ್ಲು ಅವಳು, ನನ್ನ ಗಂಡನ ಫೋನಿಗೆ ಫೋನ್ ಮಾಡಿದ್ಲು, ಎತ್ತಿದ್ದಕ್ಕೆ ಕಟ್ ಮಾಡಿದ್ಲು.
ಹ್ಞೂ
ನನಗೆ ಕೋಪ ಹತ್ಕೊಂಡು ಅವ್ರ ಮನೆಗೆ ಹೋಗಿದ್ದೆ ಸರ್ ಹುಡ್ಕೊಂಡು.
ಹ್ಞೂ
ಕ ಅಲ್ಲೂ ಸುಳ್ಳು ಹೇಳ್ತಾಳೆ ಸರ್, ನಾನು ಮಾಡೇ ಇಲ್ಲ, ಫೋನ್ ಮಾಡಿಲ್ಲ, ಮೀಟ್ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ. ಬಟ್ ಅವಳ ಮನೆಗೆ ಬಂದಾಗಲೇ ಗೊತ್ತಾಗಿದ್ದು ಅವಳಿಗೆ ಇನ್ನೊಂದು ಮನೆ ಮಾಡಿಕೊಟ್ಟಿದ್ದಾನೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರ ಅಮ್ಮರೆಲ್ಲ ನನಗೆ ಫೋನ್ ಮಾಡಿಬಿಟ್ಟು ಡಿವೋರ್ಸಿಗೆ ಅಪ್ಲೈ ಮಾಡಿದ್ದೀನಿ, ನೋಟಿಸ್ ಏನು ಅವ್ನಿಗೆ ಬರ್ದಂಗೆ ನೋಡ್ಕೊಳ್ಳಮ್ಮ, ನಾನು ಡಿವೋರ್ಸ್ ಇಸ್ಕೊತೀನಿ ಡಿವೋರ್ಸ್ ಇಸ್ಕೊತೀನಿ ಅಂತ ಅವ್ರ ಅಮ್ಮವ್ರು ಫೋನ್ ಮಾಡೋರು ಸರ್.
ಹ್ಞೂ ಹ್ಞೂ ಹ್ಞೂ
ಫುಲ್ ಅವ್ರ ಫ್ಯಾಮಿಲಿ ಫುಲ್ಲು ಡ್ರಾಮಾ ಮಾಡ್ತಾರೆ ಸರ್, ಲಾವಣ್ಯ ಅವ್ರ ಫ್ಯಾಮಿಲಿ.
ಹ್ಞೂ ಹ್ಞೂ ಈಗ ಲಾವಣ್ಯ ಮತ್ತು ನಿಮ್ಮ ಗಂಡ ನಿಮ್ಮ ಗಂಡ ಇಬ್ಬರು ನಿಮಗೆ ಮೋಸ ಮಾಡಿದ್ದಾರೆ.
ಹಾಂ, ಮೋಸ ಮಾಡಿದ್ದಾರೆ ಸರ್.
ಕಂಪ್ಲೇಂಟ್ ಕೊಟ್ಟರೆ ಎಲ್ಲೂ ತಗೋತಿಲ್ವ?
ಎಲ್ಲೂ ತಗೋತಿಲ್ಲ sir, F I R ಏನೂ ಆಗ್ತಾನೆ ಇಲ್ಲ ಸರ್.
F I R ಏನಾದ್ರು ಟ್ರೈ ಮಾಡಿದ್ದೀರಾ? ಈಗ ಮಹಿಳಾ ಪೊಲೀಸ್ ಠಾಣೆಗಳಿದೆ, ಅದಕ್ಕೇನಾದ್ರು ಹೋಗಿದ್ರಾ ನೀವು?
ಅದಕ್ಕೂ ಹೋಗಿದ್ದೆ ಸರ್. ಅಲ್ಲಿ ಅಲ್ಲಿ ಹೋಗಿ ಎರಡು ಎರಡು ಸಲ ಕೌನ್ಸಿಲಿಂಗ್ ಆಗಿತ್ತು ಸರ್.
ಏನಂದ್ರು ಮೇಡಮ್? ಹ್ಞೂ
ಕೌನ್ಸಿಲಿಂಗಲ್ಲಿ ಇವ್ನು ನನ್ನ ಗಂಡ ಹೇಳ್ಕೊಟ್ಟ, ನೀನು ಮಗು ಕೊಟ್ಟೋಗ್ತೀನಿ ಅಂತ ಒಂದು ಲೆಟರ್ ಬರ್ಕೊಡು, ಅವಳು ವಾಪಸ್ ಮನೆಗೆ ಬರಲ್ಲ, ಮಗು ಇದ್ದರೆ ವಾಪಸ್ ಬರಲ್ಲ, ಮಗು ಇಲ್ಲ ಅಂದರೆ ಬರ್ತಾಳೆ, ನೀನು ಈ ಥರ ಬರ್ಕೊಡು ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವಳು ಮನೆಗೆ ಬಂದಳು ಸರ್.
ಹ್ಞೂ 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 ಹ್ಞೂ
ಮಗು ಕೊಟ್ಟೋಗ್ತೀನಿ ಅಂದ್ಲಲ್ಲ, ಬಂದಳು ಸರ್.
ಹ್ಞೂ
ಈಗ ಮನೆಗೆ ಬಂದಮೇಲೆ ಅವನು ಡಿವೋರ್ಸ್ ಕೊಡಲ್ಲ ಅಂತ ಹೇಳ್ತಿದ್ದಾನೆ.
ಆವಾಗ ನೀವು ಕೇಳಿಲ್ವ ಮೇಡಮ್, ನೀವೇ ಮುಚ್ಚಳಿಕೆಯಲ್ಲಿ ಕೌನ್ಸ್ಲಿಂಗ್ ಅದಂಗೆ ಬರ್ಕೊಟ್ಟಿದ್ರಿ, ಅವಳನ್ನು ಬಿಡ್ತೀನಿ ಅಂತ ಹೇಳಿದ್ರಿ ಅಂತೆಲ್ಲ ಹೇಳಿ?
ಹೌದು, ಬಿಡ್ತಿ ಅವನು, ನೀನು ಬರ್ಕೊಟ್ಟೆ ನನಗೆ ಕೊಡೋದಿಲ್ಲ, ಹ್ಞೂ ಹೋಗು ಕೋರ್ಟ್ಗೆ ಹಾಕೋಗು, ನಾನು ಸಾಯೋವರೆಗೂ ಅಳಿಸ್ತೀನಿ ಹೋಗು ಅಂತ ಹೇಳ್ತಾನೆ ಸರ್.
ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಗಂಡನ ಜೊತೆ ಬದುಕಕ್ಕೆ ನಿಮ್ಗೆ ಇಷ್ಟ ಇದೆಯೋ ಇಲ್ವಾ ಮೇಡಮ್?
ಬೇಡ ಸರ್, ನನ್ನ ಗಂಡ ಬೇಡ ಸರ್. ನನ್ನ ಮಗುನ ಭವಿಷ್ಯ ನಾನು ರೂಪಿಸ್ಬೇಕು ಸರ್. ನನ್ನ ಮಗು ಭವಿಷ್ಯಕ್ಕೆ ಏನೂ ಆಗಬಾರ್ದು ಸರ್. ನಾನು ಈಗ ಕಷ್ಟ ಅನುಭವಿಸ್ತಿರೋದು ನನ್ನ ಮಗು ಅನುಭವಿಸ್ಬಾರ್ದು ಸರ್. ಇದಕ್ಕೆ ಮೂರು ನಾಲ್ಕು ಸಲ ಸರ್ ಅವನು ನಂಬಿ ನಂಬಿ ನಾನು ಪೊಲೀಸ್ ಸ್ಟೇಷನಿಂದ ಕರ್ಕೊಬಂದಿರೋದು. ಮೂರು ನಾಲ್ಕು ಸಲನೂ ಅವಳು ವಾಪಸ್ ಹೋಗಿದ್ದಾಳೆ. ನಾನು ಗಂಡನ ಹತ್ರಕ್ಕೆ ಹೋಗ್ತೀನಿ, ಅನಾಥಾಶ್ರಮಕ್ಕೆ ಹೋಗ್ತೀನಿ, ನಮ್ಮ ಅಪ್ಪ ಅಮ್ಮ ಮನೆಗೆ ಹೋಗ್ತೀನಿ ಅಂತ ಮೂರು ಸಲನೂ ಹೋಗಿದ್ದಾಳೆ.
ಹ್ಞೂ
ಈ ಸಲ ಬಂದು ಮನೇಲಿ ಕೂತಿದ್ದಾಳೆ ಸರ್.
ಹ್ಞೂ ಹ್ಞೂ ಈಗ ಮನೆಯಿಂದ ಕಳಿಸಲ್ವಂತೆ ಮೇಡಮ್ ಅವರು?
ಕಳ್ಸಲ್ವಂತೆ ಸರ್ ಅವಳು.
ತಮ್ಮ ಹೆಸರು?
ಶೋಭಾ ಸರ್.